ನಿಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸೋಣ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು. ಬಂಧುಗಳೇ,
ಎಲ್ಲರನ್ನ ಸಮಭಾವದಿಂದ ಕಾಣುವಂತಹ ನಿಜದ ನಾಯಕರು, ಜನಸೇವೆಯಲ್ಲಿ ಸಿದ್ಧಬದ್ಧರಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಜನರೆಡೆಗೆ ಕೈ ಬೀಸಿ ನಾವಿದ್ದೇವೆ ನಿಮ್ಮೊಂದಿಗೆ, ನಾನಿದ್ದೇನೆ ನಿಮ್ಮೊಂದಿಗೆ ಎನ್ನುವಂತಹ ಮಹಾ ಭರವಸೆಯನ್ನ ಇಟ್ಟಿದ್ದಾರೆ.
ಹಸಿದವರ ಹಸಿವು ನೀಗಿಸಿದವರು, ಬಡವರ ಕಲ್ಯಾಣಕ್ಕಾಗಿ ಟೊಂಕ ಕಟ್ಟಿ ನಿಂತಂತವರು. ಬಂಧುಗಳೇ, ಸರ್ವ ಜನಾಂಗದ ಅಭಿವೃದ್ಧಿಗಾಗಿ ಕರ್ನಾಟಕ ಸರ್ಕಾರವನ್ನ ಮುನ್ನಡೆಯುತ್ತಾ ಕೊಂಡೊಯ್ತಾ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು.
ಹಾಗೆ ಜೊತೆಯಲ್ಲಿದ್ದಾರೆ ನಮ್ಮೆಲ್ಲರ ಅಭಿಮಾನದ ಶ್ರೀ ಕೆ ಎಚ್ ಮುನಿಯಪ್ಪನವರು, ಮಾನ್ಯ ಆಹಾರ ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರು.
ಉತ್ಪಾದನಾ ಘಟಕ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಹನ್ನೊಂದು ಕೋಟಿ ರೂಪಾಯಿಗಳ ಬಂಡವಾಳ ಹೂಡಿಕೆಯಿಂದ ಪ್ರಾರಂಭಗೊಂಡಿದೆ. ಇದರಿಂದ ಐವತ್ತು ಸಾವಿರ ಉದ್ಯೋಗ ಸೃಜನೆಯನ್ನು ನಿರೀಕ್ಷಿಸಲಾಗಿದೆ. ಇ ಎಂ ಡಿ ಎಂ ಸಿ ಯೋಜನೆಯಲ್ಲೂ ಕೂಡ ಪ್ರೋತ್ಸಾಹವನ್ನು ನೀಡಿದ್ದು ನೀಡಲಾಗಿದೆ. ಆದಿನಾರಾಯಣ ಹೊಸಳ್ಳಿಯಲ್ಲಿ ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಕ್ರೀಡಾಂಗಣ ನಿರ್ಮಾಣ, ಆದಿನಾರಾಯಣ ಹೊಸಳ್ಳಿಯಲ್ಲಿ ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಸೈನ್ಸ್ ಸಿಟಿ ನಿರ್ಮಾಣಕ್ಕೆ ಕಾರಣರಾದ ಹಾಗೂ ದೇವನಹಳ್ಳಿ ಸಿಗ್ನೇಚರ್ ಪಾರ್ಕ್ನಲ್ಲಿ ಐವತ್ತು ಎಕರೆ ಮೇಲು ಸೇತುವೆಗಾಗಿ ನುಡಿದಂತೆ ನಡೆವ ಆಡಳಿತ ಚಾಣಾಕ್ಷರಿವರು, ಗ್ಯಾರಂಟಿ ಯೋಜನೆಗಳ ಗಣಿಯಂತಿರುವ ನಾಡಿನ ಅಭಿವೃದ್ಧಿಯ ಸೆಲೆಗೆ ಸೆಲೆಗೆ ಕಿಚ್ಚನಂತಿರುವ ನಮ್ಮ ನಾಡಿನ ಸರ್ವಾಂಗೀಣ ಯಶಸ್ವಿಗೆ ಶ್ರಮಿಸುತ್ತಿರುವ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಆದರದ ಸುಸ್ವಾಗತವನ್ನು ಕೋರುತ್ತೇನೆ. ಎಲ್ಲರೂ ಕೂಡ ಕರತಾಡನ ಮಾಡುವುದರ ಮುಖಾಂತರ ಸನ್ಮಾನ್ಯ ಸನ್ಮಾನಿಸಬೇಕಾಗಿ ಕೋರುತ್ತೇನೆ. ಮತ್ತೆ ಎಣಿಕೆಗೆ ಬಾರದ ಅಗಣಿತ ವ್ಯಕ್ತಿತ್ವ, ಅಭಿವೃದ್ಧಿಗಾಗಿ ಎಲ್ಲರನ್ನು ಸಂಘಟಿಸುವ ಉನ್ನತ ನಾಯಕತ್ವ, ಮಾನವೀಯ ಮೌಲ್ಯಗಳಿಗೆ ನೀಡುವರು ಹೆಚ್ಚಿನ ಮಹತ್ವ, ಏನೇ ಬರಲಿ ಎದುರಿಸಿ ಯಶಸ್ಸು ಪಡೆವ ವೀರತ್ವವನ್ನು ಕರಗತ ಮಾಡಿಕೊಂಡಿರುವ, ರಾಜ್ಯದ ನೀರಾವರಿ ಯೋಜನೆಗಾಗಿ ಬ್ರ್ಯಾಂಡ್ ಬೆಂಗಳೂರಿಗೆ ಶ್ರಮಿಸುತ್ತಿರುವ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರನ್ನ ಜಿಲ್ಲಾಡಳಿತದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಕೆ ಎಚ್ ಮುನಿಯಪ್ಪ ಸಾಹೇಬರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಆದರದ ಸುಸ್ವಾಗತವನ್ನು ಕೋರುತ್ತೇನೆ.
ತಮ್ಮೆಲ್ಲರೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರುವಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ
ಸಾಧನಾ ಸಮಾವೇಶವನ್ನ ಜ್ಯೋತಿ ಬೆಳಗಿಸುವುದರ ಮುಖೇನ ಉದ್ಘಾಟಿಸಿ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಬಂಧುಗಳೇ, ತಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿ ಆಗಬೇಕು. ಬಂದಿರುವಂತಹ ಎಲ್ಲ ನಾಗರಿಕರು ಕಾರ್ಯಕ್ರಮದ ಕೊನೆಯವರೆಗೂ ಇದ್ದು ಈ ಕಾರ್ಯಕ್ರಮದ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ತಾ ಇದೀಗ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ.
ಬಂಧುಗಳೇ, ನಮ್ಮ ಕರ್ನಾಟಕ ಗ್ಯಾರಂಟಿ ಕರ್ನಾಟಕ, ನುಡಿದಂತೆ ನಡೆದಿದ್ದೇವೆ ಎನ್ನುವಂತಹ ಹೆಮ್ಮೆಯಿಂದ ಸರ್ಕಾರದ ಎರಡು ವರ್ಷದ ಸಾಧನೆಯ ಸಮಾವೇಶವನ್ನ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವರು ಹಾಗೆ ಎಲ್ಲ ಸಚಿವರು ಒಗ್ಗೂಡಿ ಸಮಾಜಮುಖಿಯಾದಂತಹ ಈ ಸಾಧನೆಯ ಸಮಾವೇಶವನ್ನ ಉದ್ಘಾಟಿಸಿದ್ದಾರೆ.
ರೈತರ, ಬಡವರ, ಶ್ರಮಿಕರ ಸರ್ಕಾರ ಕರ್ನಾಟಕ ಸರ್ಕಾರ. ಬೀದರ್ನಿಂದ ಚಾಮರಾಜನಗರದವರೆಗೂ ಕೂಡ ಅಭಿವೃದ್ಧಿಯ ಪಥದತ್ತ ರಾಜ್ಯವನ್ನ ಕೊಂಡೊಯ್ತಾ ಇರುವಂತಹ ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರ. ಅದರ ಮುಂದುವರಿದ ಭಾಗ ಎರಡು ವರ್ಷದ ಸಾಧನೆ ಜೊತೆಗೆ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಹಾಗೂ ಫಲಾನುಭವಿಗಳ ಸವಲತ್ತು ವಿತರಣೆ ಕಾರ್ಯಕ್ರಮದ ಉದ್ಘಾಟನೆ ಇದೀಗ ಜ್ಯೋತಿ ಬೆಳಗುವುದರೊಂದಿಗೆ ನೆರವೇರಿದೆ.
ಆಶೀರ್ವಾದದಲ್ಲಿ ಎತ್ತಿನಹೊಳೆ ಕಾರ್ಯಕ್ರಮವನ್ನು ಗ್ರಾಮಾಂತರ ಜಿಲ್ಲೆ ಕೋಲಾರ, ಚಿಕ್ಕಬಳ್ಳಾಪುರಿಗೆ ಅಂತ ಪ್ರಾರಂಭ ಮಾಡಿದಿರಿ. ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ, ಈ ಮೂರು ಜಿಲ್ಲೆಗೆ ಕುಡಿಯೋ ನೀರನ್ನು ಕೊಟ್ಟ ಮೇಲೆ ಈ ಮೂರು ಜಿಲ್ಲೆಗಳಲ್ಲಿರುವ ಕೆರೆಗಳಾಗಲಿ ಬೇರೆ ಕೆರೆಗಳಾಗಲಿ ಎಲ್ಲವನ್ನು ಕೂಡ ಸಕಲೇಶಪುರದಲ್ಲಿ ತಾವು ಘೋಷಣೆ ಮಾಡ್ತೀರಿ. ಮಾನ್ಯ ಮುಖ್ಯಮಂತ್ರಿಗಳೇ, ಆ ಕೆಲಸವನ್ನು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ. ಆದಷ್ಟು ಬೇಗ ಟೆಂಡರ್ ಕರೆದು ಖಾಲಿ.
ಕೆಲಸವನ್ನು ಪ್ರಾರಂಭ ಮಾಡಿ ಯಾವ ಉದ್ದೇಶಕ್ಕೆ ನೀವು ಎತ್ತಿನ ಹೊಳೆ ಕಾರ್ಯಕ್ರಮವನ್ನು ಮಾಡಿದ್ರಿ, ಆ ಉದ್ದೇಶ ಸಫಲವಾಗಬೇಕಾದ್ರೆ ಕಟ್ಟ ಕಡೆಯ ಗ್ರಾಮಕ್ಕೆ ನೀರನ್ನು ಕೊಡುವಂಥದ್ದು ಅರ್ಚನೆ ಕೊಟ್ಟಿದ್ರೆ ಅದು ಆಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ.
ಸಿಎಸ್ಆರ್ ನಿಧಿಯಿಂದ ಶಂಕುಸ್ಥಾಪನೆ ಕಾಮಗಾರಿಗಳ ಒಟ್ಟು ಮೊತ್ತ ನೂರ ಇಪ್ಪತ್ತೈದು ಕೋಟಿ ರುಗಳು.
ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಏಳುನೂರ ಎಂಬತ್ತೆರಡು ಮನೆಗಳ ನಿರ್ಮಾಣ, ಅದರ ವೆಚ್ಚ ನಲವತ್ತೊಂಬತ್ತು ಪಾಯಿಂಟ್ ಆರು ಐದು ಕೋಟಿ.
ಐವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ವಸತಿ ಇಲಾಖೆಯಿಂದ ಎರಡ್ ಸಾವಿರದ ಐನೂರು ಮನೆಗಳು.
ಉದ್ಘಾಟನೆ ಕಾಮಗಾರಿಗಳ ಒಟ್ಟು ಮೊತ್ತ ನಾನೂರ ಅರವತ್ತೈದು ಕೋಟಿ.
ಒಟ್ಟು ಸವಲತ್ತು ವಿತರಣೆ ಸೇರಿ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ಆಗುವ ಈಗ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಂದ ಅದಾದ ನಂತರ ವಿಡಿಯೋ ಪ್ರದರ್ಶನವಾಗಲಿದೆ.
ಜನಸೇವೆಯಲ್ಲಿ ಸಾರ್ಥಕ ಎರಡು ವರ್ಷಗಳನ್ನು ಕಂಡಿದೆ. ಜನ ಕಲ್ಯಾಣದ ದೀಕ್ಷೆಯನ್ನು ತೊಟ್ಟಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕರ್ನಾಟಕ ಸರ್ಕಾರ.
ನುಡಿದಂತೆ ನಡೆದ ಸರ್ಕಾರ ಕರ್ನಾಟಕ ಸರ್ಕಾರ, ಜನರ ಆಶೋತ್ತರಗಳಿಗೆ ಸ್ಪಂದಿಸ್ತಾ ಇರುವಂತಹ ಸರ್ಕಾರ ಕರ್ನಾಟಕ ಸರ್ಕಾರ.
ನಮ್ಮ ಕರ್ನಾಟಕ ಗ್ಯಾರಂಟಿ ಕರ್ನಾಟಕ.
ಬಂಧುಗಳೇ, ಇದೀಗ ಕೈಪಿಡಿ ಬಿಡುಗಡೆಯಾಗಿದೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಂದ.
ರೆವಿನ್ಯೂ ಆಕ್ಟ್ಗೆ ಸಮ ಸಮಗ್ರವಾಗಿ ಬದಲಾವಣೆ ತರಲು ಕಂಕಣಬದ್ಧವಾಗಿ ದುಡಿಯುತ್ತಿರುವ ಇವರನ್ನು ಜಿಲ್ಲಾಡಳಿತದ ಪರವಾಗಿ ಆದರದ ಸುಸ್ವಾಗತವನ್ನು ಕೋರುತ್ತೇನೆ.
ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮಾನ್ಯ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರಿಗೆ ಅತ್ಯಂತ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇಂದು ಎರಡು ವರ್ಷಗಳು ನಮ್ಮ ಸರ್ಕಾರ ಪೂರೈಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸಾರ್ಥಕ ಸಾಧನಾ ಸಮಾವೇಶವನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇವತ್ತು ಹಮ್ಮಿಕೊಂಡು ಸುಮಾರು ಹೊಸದಾಗಿ ಕಾಮಗಾರಿಗಳು ಇನ್ನೂರ ಐವತ್ತು ಕೋಟಿಯಷ್ಟು ಗುದ್ಲಿ ಪೂಜೆ ಆಗಿರ್ತಕ್ಕಂಥ ನಾನೂರು ಕೋಟಿ ವೆಚ್ಚದ ಕಾಮಗಾರಿಗಳ ಸಮರ್ಪಣೆಯನ್ನ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಹಿಂದೆನೂ ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಜಿಲ್ಲೆಗೆ ಬಹಳ ವಿಶೇಷ ಒತ್ತನ್ನ ಕೊಟ್ಟು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಈ ಜಿಲ್ಲೆಗೆ ಒಂದು ಸ್ಪಷ್ಟ ರೂಪವನ್ನು ಕೊಡ್ತಕ್ಕಂತಹ ಕೆಲಸ ಯಾವತ್ತೂ ಕೂಡ ನಾವು ಮಾಡಿದ್ದೇವೆ. ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಮಾನ್ಯ ಸಿದ್ದರಾಮಯ್ಯನವರು ಈ ಜಿಲ್ಲೆಗೆ ಒಂದು ಕೇಂದ್ರ ಸ್ಥಾನ ಅಂತಲೇ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇಲ್ಲೇ ಸಮೀಪದಲ್ಲಿ ಕೇಂದ್ರ ಸ್ಥಾನವನ್ನ ನಿಗದಿ ಮಾಡಿ ಈ ಜಿಲ್ಲೆಗೆ ಒಂದು ಜಿಲ್ಲಾ ಆಡಳಿತ ಕಚೇರಿಗಳ ಸಂಕೀರ್ಣವನ್ನ ಮಂಜೂರು ಮಾಡಿ ಅವರೇ ಬಂದು ಗುದ್ಲಿ ಪೂಜೆ ಮಾಡಿ ಆವತ್ತಿನ ಸರ್ಕಾರ ಅವಧಿ ಮುಗಿಯೋದ್ರ ಒಳಗಡೆನೆ ಈ ಜಿಲ್ಲೆಯ ಜಿಲ್ಲಾ ಕಚೇರಿಗಳ ಸಂಕೀರ್ಣವನ್ನ ಉದ್ಘಾಟನೆಯನ್ನು ಕೂಡ ಮಾಡಿ ಈ ಜಿಲ್ಲೆಗೆ ಒಂದು ಕಾಯಕಲ್ಪ ಕೊಟ್ಟಂತಹ ಕೆಲಸ ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವು ಮಾಡಿದ್ದೇವೆ. ಅಷ್ಟೇ ಅಲ್ಲ, ಆವತ್ತು ಸತತ ಬರಗಾಲದಿಂದ ತುತ್ತಾಗಿದ್ದಂತಹ ಈ ಜಿಲ್ಲೆಗೆ ಏನಾದರೂ ಮಾಡಿ ಕುಡಿಯುವ ನೀರನ್ನ ಕೊಡಬೇಕು ಅಂತೇಳಿ ಈ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಾಗಿಯೇ ಸುಮಾರು ಹದಿಮೂರು ಸಾವಿರ ಕೋಟಿ ವೆಚ್ಚದಲ್ಲಿ ಎತ್ತಿನ ಹೊಳೆ ಯೋಜನೆಯನ್ನ ಮಾಡಿ ಈ ಜಿಲ್ಲೆಗಳಿಗೆ ಜನಗಳಿಗೆ ಕುಡಿಯುವ ನೀರು ಕೊಡಬೇಕು ಅಂತ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದು ಕೂಡ ಕಾಂಗ್ರೆಸ್ ಸರ್ಕಾರ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ. ಹಾಗೂ ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಕೋಲಾರ ಕೆರೆಗಳಿಗೆ ನೀರು ತುಂಬಿಸಬೇಕು ಅಂತೇಳಿ ಆ ಭಾಗದಲ್ಲಿ ಕೆ ಸಿ ವ್ಯಾಲಿ ಯೋಜನೆ, ಈ ಭಾಗದಲ್ಲಿ ಎಚ್ ಎನ್ ವ್ಯಾಲಿ ಯೋಜನೆಯನ್ನ ಮಾಡಿ ಈ ಜಿಲ್ಲೆಯಲ್ಲಿ ಒಂದಷ್ಟು ಕೆರೆಗಳಿಗೆ ನೀರನ್ನ ತುಂಬಿಸುವಂತ ಕೆಲಸನು ಮಂಜೂರು ಮಾಡಿ ಗುದ್ಲಿ ಪೂಜೆ ಮಾಡಿ ಆ ಕೆರೆಗಳಿಗೆ ನೀರು ತುಂಬಿಸುವುದರ ಮುಖಾಂತರ ಈ ಭಾಗದ ಜನಗಳ ನೀರಿನ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನು ಕೊಡುವಂತ ಕೆಲಸನೂ ಹೋದ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಮಾಡಿದ್ದೇವೆ. ಈಗ ಜಿಲ್ಲೆಯ ಪರವಾಗಿ ಕೆಲವೊಂದು ಭಿನ್ನ ಒತ್ತಡಿಕೆಯನ್ನ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ಮುಖ್ಯಮಂತ್ರಿಗಳು ಇತ್ತೀಚೆಗೆ ತಾನೇ ಹೇಳಿದ್ದಾರೆ, ಅವರೇ ಕೈಯಾರೆಯಾಗಿ ಗುದ್ದಲಿ ಪೂಜೆ ಮಾಡಿದಂತಹ ಎತ್ತಿನ ಹೊಳೆ ಯೋಜನೆ ಅದರ ಪ್ರಯೋಜನ ಇನ್ನೂ ಈ ಭಾಗಕ್ಕೆ ಸಿಕ್ಕಿಲ್ಲ. ಅದರ ಹೆಸರಿನಲ್ಲಿ ಬೇರೆಯವರಿಗೆ ಅನುಕೂಲ ಆಗ್ತಾ ಇದೆ, ಆದ್ರೆ ಈ ಭಾಗದ ಜನಗಳಿಗೆ ಇನ್ನೂ ಅನುಕೂಲ ಸಿಕ್ಕಿಲ್ಲ. ಆದ್ರೆ ಕೊಟ್ಟ ಮಾತಿನಂತೆ ಈ ಭಾಗದ ಜನಗಳಿಗೆ ಕುಡಿಯುವ ನೀರು ಕೊಡಲೇಬೇಕು, ಅದಕ್ಕಾಗಿ ಒಂದು ಸಭೆಯನ್ನ ಮಾಡ್ತೇನೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದನ್ನ ಶೀಘ್ರವಾಗಿ ಮಾಡಿ ಈ ಭಾಗದ ಜನಗಳಿಗೆ ಎತ್ತಿನ ಹೊಳೆ ಮುಖಾಂತರ ಕುಡಿಯುವ ನೀರು ಯೋಜನೆಯನ್ನ ಕೊಡೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ನಾನು ಸರ್ಕಾರದ ಪರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ದೇವನಹಳ್ಳಿ ಹೊಸಕೋಟೆ ಕೆರೆ ತುಂಬಿಸುವಂತ ಯೋಜನೆಗಳು ಆಗಿದ್ದಾವೆ. ಆದ್ರೆ ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ಅರ್ಧ ಭಾಗ ಇನ್ನೂ ಆಗಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಸರ್ಕಾರ ಬಂದ ಕೂಡಲೇ ವೃಷಭಾವತಿ ಆ ಭಾಗದಿಂದ ನೀರನ್ನ ತಂದು ನೆಲಮಂಗಲದಲ್ಲಿ ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸ ಬಹಳ ವೇಗವಾಗಿ ಕಾಮಗಾರಿ ನಡೀತಾ ಇದೆ. ಇನ್ನೊಂದು ವರ್ಷದಲ್ಲಿ ನೆಲಮಂಗಲ ಕೆರೆಗಳಿಗೆ ನಾವು ನೀರನ್ನ ತುಂಬಿಸ್ತೇವೆ. ಮುಂದುವರೆದು ದೊಡ್ಡಬಳ್ಳಾಪುರ ತಾಲೂಕಿನಲ್ಲೂ ಕೂಡ ಬಾಕಿ ಇರತಕ್ಕಂಥ ಕೆಲವು ಕೆರೆಗಳೇನಿದ್ದಾವೆ ಅವುಗಳಿಗೂ ಕೂಡ ವೃಷಭಾವತಿ ಎರಡನೇ ಹಂತದ ಯೋಜನೆಯನ್ನ ಮಾಡಿ ದೊಡ್ಡಬಳ್ಳಾಪುರ ಮತ್ತು ದೇವನಹಳ್ಳಿ ಈ ಭಾಗದ ಬಾಕಿ ಇರತಕ್ಕಂಥ ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸವನ್ನ ಕೆಲವೇ ದಿನಗಳಲ್ಲಿ ನಮ್ಮ ಸರ್ಕಾರ ಗುದ್ದಲಿ ಪೂಜೆ ಮಾಡಿ ಆರಂಭ ಮಾಡೋದಕ್ಕೂ ಕೂಡ ನಾವು ತಯಾರಿಯನ್ನ ಮಾಡಿದ್ದೇವೆ. ಈ ರೀತಿಯಾಗಿ ಈ ಭಾಗದ ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಹಿಂದೆನೂ ನಿಮ್ಮ ಪರ ಇದೆ, ಇವತ್ತು ನಿಮ್ಮ ಪರವಾಗಿದ್ದೇವೆ, ನಾಳೆಯೂ ಕೂಡ ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಸಂಪೂರ್ಣ ಬೆಂಬಲ ಸಹಕಾರ ಈ ಜಿಲ್ಲೆಯ ಜನಗಳ ಜೊತೆಗೆ ಎಂದೆಂದಿಗೂ ಕೂಡ ಇರುತ್ತೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮುನಿಯಪ್ಪನವರು ಅಷ್ಟೇ ಆಸಕ್ತಿಯಿಂದ ಈ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಅವರಿಗೆ ಮತ್ತು ಈ ಜಿಲ್ಲೆಯ ಎಲ್ಲ ಶಾಸಕರುಗಳ ಜೊತೆಗೆ ನಾವು ಸಹ ನಿಮ್ಮ ಜೊತೆಗೆ ಇರ್ತೇವೆ ಅಂತ ಹೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.